ಹಾಯ್ ವೀಕ್ಷಕರೇ, ಇಷ್ಟು ದಿನ ವಿಡಿಯೋ ಮಾಡಿಲ್ದಿದ್ದ ಕಾರಣ ಮನೆಗೆ ಒಂದು ಸ್ವಲ್ಪ ಜನ ಇದ್ರು, ಅದಕ್ಕೆ ಹಾಕೋಕ್ಕಾಗಲಿಲ್ಲ. ಇನ್ನು ಮುಂದೆ ಡೈಲಿ ಒಂದೊಂದು ವಿಡಿಯೋ ಹಾಕ್ತಿರ್ತೀವಿ, ನೋಡ್ತಾ ಎಂಜಾಯ್ ಮಾಡಿ.
ಏನು ರತ್ನಮ್ಮ, ಮುಗೀತೆ ಹಬ್ಬದ್ದೆಲ್ಲ? ಏನು ಆರಾಮಾಗಿ ನಿಂತ್ಕೊಬಿಟ್ಟಿದೀಯಾ?
ಹ್ಞೂ, ಮುಗ್ದಂಗೆ ಅಮ್ಮ ಹಬ್ಬ. ಇನ್ನೇನು ಮುಗೀತಲ್ಲ, ನೆನ್ನೆಸ್ಲೆ ಮುಗೀತಮ್ಮ. ಗೌರಮ್ಮ ಕೊಂತಮ್ಮ ಆಗ್ತಿಲ್ಲ, ಮುಗ್ದಂಗೆ ಹಬ್ಬ.
ನೀವು ಯಾಕೆ ತಂದಿದ್ರ ಮಣಿ, ಚಿಕನ್ನ ಮಟನ್ನ?
ಏ, ನಾವು ಚಿಕನ್ ಮಟನ್ ಎರಡು ತಂದಿದ್ವಿ ಕಣಜ್ಜಿ. ನಮ್ಮ ಹುಡುಗರು ಬಂದಿದ್ವಾ, ಅದಕ್ಕೆ ಚಿಕನ್ ಮಟನ್ ಎರಡು ತಂದಿದ್ವಿ. ನೀವು ಯಾರು ತಂದಿದ್ರಜ್ಜಿ?
ಏ, ನಾವು ಮಟನ್ ತಂದಿದ್ವಮ್ಮ, ಒಂದು 3 ಕೆಜಿನ ಮಟನ್ ತಂದಿದ್ವಿ.
ಏ, 3 ಕೆಜಿಗೆ ಅಲ್ಲಿ ಎಷ್ಟು ರೂಪಾಯಿ ಆಗನಜ್ಜಿ? ಹೆಂಗೆ ಮಟನ್ ಕೆಜಿ? ನೀವು ಯಾರು ತಕ್ಕೊಂಡಿದ್ರಿ?
ಏ, ನಾವು ಇಲ್ಲೇ ತಾಣಿದ್ವಮ್ಮ, ಈ ಊರಾಗೇನೆ. ಅವ್ರು ಯಾರೋ ಕೊಯ್ದ್ರಲ್ಲಮ್ಮ, ಗುಂಡಜ್ಜಾರು, ಅವ್ರ ತಕ್ಕ ತಾಣಿದ್ವಿ ನಾವು. ನೀವು ಯಾರು ತಕ್ಕ ತಾಣಿದ್ರ ಮಣಿ?
ಗೊತ್ತಿಲ್ಲ ಕಣಜ್ಜಿ, ನಮ್ಮ ಅಯ್ಯಪ್ಪ ಎಲ್ಲಿ ತಂದಿತ್ತ ಗೊತ್ತಿಲ್ಲ ನನಗೆ. ತಂದು ಕೊಟ್ಟು ಮಾಡಿದೆ. ಹೆಂಗೆ ಕೆಜಿ ಅಲ್ಲಿ? ಅವರು ಗುಂಡಜ್ಜರು ಭಾರಿ ರೇಟ್ ಹೇಳ್ತಾರೆ ಹೇಳಮ್ಮ. ಅಲ್ಲಿ 600 ರೂಪಾಯಿ ಕೆಜಿ ಇದ್ರೆ ಅವ್ರು 700 ರೂಪಾಯಿ ಮಾರಿರ್ತಾರೆ.
ಹ್ಞೂ, 700 ರೂಪಾಯಿನೇ ಅಮ್ಮ. ನೀವು ನಿಮ್ಮ ಅಯ್ಯಪ್ಪನ ಕೇಳ್ಬೇಕಾಯ್ತು, ಅಲ್ಲಿ ಎಷ್ಟು ಕೊಟ್ರಂತ ಹಿರಿಯೂರಾಗೆ.
ಏ, ಹಿರಿಯೂರಾಗೆ 600 ರೂಪಾಯಿ ಅಂತ ಕೆಜಿ. ಅದಕ್ಕೆ 2 ಕೆಜಿ ತಂದಿತ್ತು. ಅಲ್ಲಿ 1200 ರೂಪಾಯಿ ಆತ, ಅದಕ್ಕೆ ಅಲ್ಲಿ ತಂದಿತ್ತಮ್ಮ.
ನೋಡಿ, ನಾನು ನಿಮ್ಮ ಅಯ್ಯಪ್ಪ ಹಿರಿಯೂರಕ್ಕೆ ಹೋಗ್ತಾನಂದಿದ್ರೆ ನಾನು ಕೊಟ್ಟು ಕಳಿಸ್ತಿದ್ನಮ್ಮ 3 ಕೆಜಿ ತಾಬ ಅಂತ. ಅವನು ಯಾತು ಹೇಳಲಿಲ್ಲ, ಹಂಗೆ ಹೋದ. ಅದಕ್ಕೆ ನಾವು ಅಲ್ಲಿ ಅಜ್ಜ, ನಮ್ಮ ಅಜ್ಜ ಆಲೆ ಅಜ್ಜಿಗೆ ಹೇಳಿದ್ದಂತೆ. ಅದಕ್ಕೆ ಅವ ಅಜ್ಜ ಮೂರು ಪಾಲು ತೆಗ್ದಿಕ್ಕಿದ್ದ ನಮಗೆ. ನಾವು ನಮ್ಮ ಅಜ್ಜ ಹೋಗಿ ಇಸ್ಕೊ ಬಂತು ಮೂರು ಪಾಲ. ನಮ್ಮ ಹುಡುಗರು ಬೇರೆ ಬಂದಿದ್ವಾ, ಅದಕ್ಕೆ ನಾನು 3 ಕೆಜಿ ತೋರಿಸಿದ್ನಮ್ಮ.
ಹೋತೆ ನಿಮ್ಮ ಮಗಳು? ಯಾವಾಗ ಗೊತ್ತಜ್ಜಿ? ಬೆಂಗಳೂರಿಂದ ಯಾವಾಗ ಬಂದಿತ್ತು?
ಏ, ಭಾನುವಾರ ಬಂದ್ಲು ಕಣಮಣಿ. ಅಲ್ಲಿ ಆ ಹುಡುಗರಿಗೆ ಕ್ಲಾಸ್ ಅಂತೆ, ಅದಕ್ಕೆ ಅದೇ ಹೋತು. ನೆನ್ನೆ ಸೋತು. ಇರಮಣಿ, ಏನೋ ಬೇಡ ಅಂದರೆ, ಏ ಸುಮ್ಮನಿರಮ್ಮ, ಕ್ಲಾಸ್ ಐದ ಹುಡುಗರಿಗೆ ಅಂತ ಹೋತವು.
ಹ್ಞೂ, ಹಂಗೆ ಹೇಳಮ್ಮ. ಬೆಂಗಳೂರಾಗೆ ಬೋಯ್ತಾರಂತೆ ಹುಡುಗರ್ನ, ರಜೆ ಹಾಕಿರ್ ಬೋಯ್ತಾರಂತೆ. ಅದಕ್ಕೆ ನಮ್ಮ ಹುಡುಗಿನ ಹಂಗಂತು ಈರಮ್ಮ ಅಂದ್ರೆ ಅಲ್ಲಿ ಹಾಸ್ಪಿಟ್ಲ್ ಬೋಯ್ತಾರಂತೆ, ಅದಕ್ಕೆ ಅದೇ ಹೋತು.
ಏನು ಸಿದ್ದಜ್ಜಿ, ರತ್ನಕಾಯಿ ಆರಾಮ ಮಾತಾಡ್ತಾ ನಿಂತ್ಕೊಂಡಿದ್ದೀರಾ? ಅಲ್ಲಿ ಮುಗೀತೆ ಹಬ್ಬದ್ದೆಲ್ಲ? ಏನು ಆರಾಮಾಗಿ ನಿಂತ್ಬಿಟ್ಟಿದ್ದೀರಾ? ಹ್ಞೂ, ಮುಗ್ದಂಗೆ ಅಮ್ಮ. ಚಿಕನ್ ಸಾರು ಮಟನ್ ಸಾರು ಎಲ್ಲ ಮುಗೀತಂದ್ರೆ ಗೌರಮ್ಕಂತಮ್ಮ ದೀಪಾವಳಿ ಎಲ್ಲ ಮುಗೀತಮ್ಮ. ಹ್ಞೂ, ಹೇಳತ್ಲಾಗೆ ಒಂದೇ ಕ್ಷಣನೇ ಒಂದಿನ ಹಬ್ಬ ಮಾಡೋಕ್ಕೆ ಒಂದು ವಾರ ಎಲ್ಲ ಮಾಡ್ಕೋಬೇಕು ಕೆಲಸನ.
ಏ, ಇದೇನು ಗೌರಿ ಗಣೇಶ, ನೀನು ಒಂದು ವಾರ ಮಾಡ್ಕೋಬೇಕಂತೀಯ? ಇದೇನು ಗೌರಮ್ಮ ಕೊಂತಮ್ಮ ಒಂದಿನ ದೀಪಾವಳಿ ದಿನ ಬ್ಯಾಳೆ ಹಾಕ್ತೀಯಮ್ಮ, ತಿರ್ಗ ಗೌರಮ್ಮ ಮುಂದಿನ ಅದೇ ಇರುತ್ತೆ. ಮಂಗಳವಾರ ಮಟನ್ ತೋರ್ಸ್ ಮಾಡ್ತೀಯಮ್ಮ ನೀನು.
ಹ್ಞೂ, ಹೇಳತ್ಲಾಗ ಇವಳು ಇವತ್ತ ಗೌರಮ್ಮ ಯುಗಾದಿ ಮಾಡ್ತಾಳೆ, ನಮ್ಮಂಗೆ ಆಡ್ತಾಳೆ. ಓಟು ಎಲ್ಲ ಒಂದು ವಾರ ಮಾಡ್ಕೋಬೇಕು ಅಂತಾಳೆ ಇವಳು, ಅಲ್ವೇ? ಹ್ಞೂ, ನಾನು ಅಂಗಡಿಗೆ ಹೋಗ್ಬೇಕು, ಹೋಗ್ತೀನಿ. ಹ್ಞೂ, ಸರಿ ಕಣೆ ಮಣಿ, ಬರ್ತೀನಿ ನಾನು, ಹೋಗ್ತೀನಿ. ಇನ್ನು ಹೊಲ್ತಕ್ಕೆ ಹೋಗ್ಬೇಕು ನಾನು.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮೂರ ಗೌರಮ್ಮ ಕೊಂತಮ್ಮ ದೀಪಾವಳಿ ಎಲ್ಲ ಆಯಿತು. ನಿಮ್ಮೂರಾಗ ಯಾವ ದಿನ ಮಾಡ್ತೀರಾ ಅಂತ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.